ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. So welcome back. ಇವತ್ತು ಒಂದು ಬಹುಮುಖ್ಯವಾದಂತಹ ವಿಷಯವನ್ನು ತಿಳ್ಕೊಳ್ಳೋಣ. ಭಾರತದಲ್ಲಿ ಜಾಗತಿಕವಾಗಿ ಎಲ್ಲ ಗುಪ್ತಚರ ಇಲಾಖೆಗಳೇನೆಲ್ಲ ಇದೆ ಅವರ ಒಂದು ಹೆಡ್ ಚೀಫ್ ಅಂತ ಏನು ಹೇಳ್ತೀವಿ ಅವರ ಸಮ್ಮೇಳನ ಭಾರತದಲ್ಲಿ ರೀಸೆಂಟಾಗಿ ನಡ್ತಿದೆ. ಅದರಲ್ಲಿ ನಮ್ಮ ಭಾರತದ Ajit Doval national security adviser ಆಗಿರಬಹುದು, ಹಾಗೆ ಯು ಎಸ್ ಎ ಅವರ ತುಳಸಿ ಗಬಾರ್ಡ್ ಅವರಾಗಿರ್ಬೋದು, ಬಹಳಷ್ಟು ಜನ ಇಲ್ಲಿ ಸೇರಿದ್ದರು. ಮುಖ್ಯವಾಗಿ ತಿಳಿದುಕೊಳ್ಳಬೇಕಾದರೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅಜಿತ್ ದೋವಾಲ್ ಅವರು ವಹಿಸಿದ್ದರು. ಇದು ಭಾರತದಲ್ಲಿ ನಡೆದಂತಹ ಒಂದು ಇಂಪಾರ್ಟೆಂಟ್ ಆದಂತಹ ಕಾನ್ಫರೆನ್ಸು. ಅಜಿತ್ ದೋವಾಲ್ ಅವರ ಒಂದು ಗ್ಲೋರಿಯಸ್ ಆದಂತಹ ಕರಿಯರು ನೀವು ನೋಡಬಹುದು. ಇಲ್ಲಿ ರಾ ಅಂತ ಏನು ಹೇಳ್ತಾರೆ, ರಿಸರ್ಚ್ ಆ್ಯಂಡ್ ಅನಾಲಿಸಿಸ್ ವಿಂಗಲ್ಲಿ ಅವರು ಬಹಳಷ್ಟು ರೋಚಕ ಕಥೆಗಳಿದೆ ಅವ್ರದ್ದು. ಹೇಗೆ ಪಾಕಿಸ್ತಾನದಲ್ಲಿ ಅವರು ಸ್ಪೈ ಆಗಿದ್ರು ಅಂತ ಎಲ್ಲ ಕತೆಗಳು ಇರುವಂಥದ್ದು. ಜಗತ್ತಿನಾದ್ಯಂತ ಇರುವ ಒಂದು ಸೆಕ್ಯೂರಿಟಿ ಸಮಸ್ಯೆಗಳನ್ನು ಡಿಸ್ಕಸ್ ಮಾಡುವಂತಹ ಒಂದು ಸಮ್ಮೇಳನ. ಈ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಾರಂಭವಾಗಿದ್ದು ಇದು ಅದರ ನಾಲ್ಕನೇ ಒಂದು ಆವೃತ್ತಿಯಾಗಿರುತ್ತದೆ. ಈ ನಾಲ್ಕನೇ ಆವೃತ್ತಿ ಭಾರತದಲ್ಲಿ ನಡೆಯೋದು ಜನರಲಿ it shows ಭಾರತದ ಒಂದು ಇಂಪಾರ್ಟೆನ್ಸ್ ಗ್ಲೋಬಲ್ ಸೆಕ್ಯೂರಿಟಿ ಆ್ಯಂಡ್ ಜಿಯೋಪೊಲಿಟಿಕ್ಸಿನಲ್ಲಿ. ತದನಂತರದಲ್ಲಿ ಬರ್ತಾ ಇರುವಂಥದ್ದು ನಮ್ಮ ಈ ಸಮ್ಮೇಳನದಲ್ಲಿ ಏನೆಲ್ಲ ವಿಷಯಗಳನ್ನು ಡಿಸ್ಕಸ್ ಮಾಡಿದ್ದಾರೆ ಅಂದರೆ, ಗುಪ್ತಚರವಾಗಿಂತಹ ಇನ್ಫಾರ್ಮೇಷನನ್ನು ಹೇಗೆ ಹಂಚಿಕೊಳ್ಳೋದು. ನೀವೆಲ್ಲ ಫಿಲಮ್ಸ್ ಎಲ್ಲ ನೋಡಿರ್ತೀವಿ, ಹೋಟೆಲ್ಸಲ್ಲಿ ಇಬ್ಬರು ಸ್ಪೈಗಳು ಒಬ್ಬರಿಂದ ಒಬ್ಬರಿಗೆ ಇನ್ಫಾರ್ಮೇಷನನ್ನು ಹಂಚ್ಕೊಳ್ಳೋದು. ಅದೇ ರೀತಿಯಾಗಿ ವಲಸೆ ಸಮಸ್ಯೆಗಳು, ನಾವು ಇಮಿಗ್ರೆಂಟ್ಸ್ ಆ್ಯಂಡ್ ರೆಫ್ಯೂಜೀಸಿನ ಪ್ರಾಬ್ಲಮ್ಸ್ ಏನೆಲ್ಲ ಇದೆ ಅದರಿಂದ ಬರುವಂತಹ ಸೆಕ್ಯೂರಿಟಿ ಇಶ್ಯೂಸನ್ನು ಡಿಸ್ಕಸ್ ಮಾಡುವಂತಹ ಒಂದು ಸಮ್ಮೇಳನ. ಅದನ್ನು ಸೇರಿಸಿ ಅಮೇರಿಕಾದ ರಾಷ್ಟ್ರ ರಾಷ್ಟ್ರೀಯ ಗುಪ್ತಚರ ನಿರ್ದೇಶಕಿ ತುಳಸಿ ಗಬಾರ್ಡ್ ಅವರು ಭಾಗವಹಿಸಿದ್ದರು. ಇವರು ರೀಸೆಂಟಾಗಿ ಟ್ರಂಪ್ ಒಂದು ಆಧಿಪತ್ಯದಲ್ಲಿ ಏನು ಹೊಸ ಸರ್ಕಾರ ಪ್ರಮಾಣ ವಚನ ಸ್ವೀಕರಿಸಿದೆ, ಅದರಲ್ಲಿ ತುಳಸಿ ಗಬಾರ್ಡ್ ಅವರು ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಅಮೇರಿಕಾದ್ದು ಆಗಿರುವಂಥದ್ದು. ಬಹಳಷ್ಟು ಜನ ಕಾಂಟ್ರವರ್ಸೀಸು, ಬಹಳಷ್ಟು ಜನ ಇದರ ಬಗ್ಗೆ ಹೌದು ನಾನ್ ನಾನ್ ನೇಟಿವ್ ಅಮೇರಿಕನ್ ಅವರು ಆಗ್ತಾ ಇರುವಂಥದ್ದು ಈ ಥರದ್ದೆಲ್ಲ ಇತ್ತು. ಬಟ್ ಅಮೇರಿಕಾದ ಅಮೇರಿಕಾದಲ್ಲಿ ಇವರನ್ನು ಆರಿಸಲಾಗಿದೆ. ಎರಡನೆಯದು, ಇವರು ಬಹಳಷ್ಟು ಸಾರಿ ಹಿಂದೆ ಕಾಂಟ್ರವರ್ಷಿಯಲ್ ಪಾರ್ಟ್ಸಲ್ಲಿ ಇನ್ವಾಲ್ವ್ ಆಗಿದ್ದರು. ಟೂ ತೌಸಂಡ್ ಸೆವೆಂಟೀನಲ್ಲಿ ಇವರು ಕೆಲವಷ್ಟು ಟೆರರಿಸ್ಟ್ ಗ್ರೂಪ್ಸಿನ ಇನ್ಫಾರ್ಮೇಷನ್ನ ತಗೊಳ್ಳೋದಕ್ಕೆ ಅವರ ಜೊತೆ ಕಾಂಟ್ಯಾಕ್ಟಲ್ಲಿದ್ದರು ಅಂತ ಕೂಡ ಇತ್ತು. ಸೊ ಇವರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಬಟ್ ಟ್ರಂಪ್ ನಿರ್ದೇಶನದಲ್ಲಿ ಆಧಿಪತ್ಯದಲ್ಲಿ ಇವರು ಇಂಪಾರ್ಟೆಂಟ್ ರೋಲನ್ನು ಪ್ಲೇ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರು ಕೂಡ ಇವರನ್ನು ಮೀಟ್ ಮಾಡಿದರು.
ಚರ್ಚೆಯ ವಿಷಯಗಳು ಏನು ಅಂತ ಕೇಳಿದರೆ, ಚೀನಾ ಒಡ್ಡಿರುವಂತಹ ಇಂಡೋ ಪೆಸಿಫಿಕ್ ಭದ್ರತಾ ಬೆದರಿಕೆಗಳು, that is future of the world order, ಎಲ್ಲವೂ ನಿರೀಕ್ಷೆ ಮಾಡ್ತಾ ಇರುವಂತಹ ಇಂಡೋ ಪೆಸಿಫಿಕ್ ಅಂತ ಏನು ಹೇಳ್ತೀವಿ, ಅಲ್ಲಿ ಚೀನಾದಿಂದ ಬರ್ತಾ ಇರುವಂತಹ ಥ್ರೆಟ್ಸ್ ಏನೆಲ್ಲ ಇದೆ ಅಂತ ಇದರ ಬಗ್ಗೆ ಚರ್ಚೆಯನ್ನು ಮಾಡಿದ್ದಾರೆ. ಮತ್ತು ಸ್ಥಿರತೆ ಮತ್ತು ಭಯೋತ್ಪಾದನೆ ನಿಗ್ರಹ ಪ್ರಯತ್ನಗಳನ್ನು ಕುರಿತು ಕೂಡ ಚರ್ಚೆಗಳಾಗಿದೆ. ಭಯೋತ್ಪಾದನೆ ಅನ್ನೋದು ಟ್ವೆಂಟಿ ಫಸ್ಟ್ ಸೆಂಚುರಿಯಲ್ಲಿ ಒಂದು ಎಲ್ಲ ದೇಶಗಳಲ್ಲಿ ಭಯವನ್ನು ಉಂಟು ಮಾಡಿರುವಂತಹ, ಭಾಳಷ್ಟು ಬಾರಿ America good terrorism, bad terrorism ಅಂತ ಎಲ್ಲ ಡಿಫೈನ್ ಮಾಡಿದೆ. ಯಾಕಂದರೆ ಇವಾಗ ಅಫ್ಘಾನಿಸ್ತಾನಿನಲ್ಲಿ ತಾಲಿಬಾನಿನ ಒಂದು ಸರ್ಕಾರವೇ ಇರುವಂಥದ್ದು. ಸೊ ಬಟ್ ಭಾರತದ ಸ್ಟ್ಯಾನ್ಸು ಇಂಟರ್ನ್ಯಾಷನಲ್ ಜಿಯೋಪೊಲಿಟಿಕ್ಸಲ್ಲಿ ಆಲ್ವೇಸ್ ಆಪೋಸಿಂಗ್ ಟೆರರಿಸಮ್ ಆಗಿದ್ದು, ಇದರ ಈ ಥರದ ಡಿಸ್ಟ್ರಕ್ಟಿವ್ ಆದಂತಹ ಟೆರರಿಸಮನ್ನು ಯಾವತ್ತು ಅಪೋಸ್ ಮಾಡಬೇಕು ಅನ್ನೋದು, ಹೇಗೆ ಅಪೋಸ್ ಮಾಡಬೇಕು ಮತ್ತು ಸ್ಥಿರತೆ ಅಂತ ಏನು ಹೇಳ್ತೀವಿ, only then progress can happen ಅನ್ನೋದು. ಸೊ ಸ್ಥಿರತೆಯ ಬಗ್ಗೆಯೂ ಇದರಲ್ಲಿ ವಿಶೇಷವಾದ ಗಮನವನ್ನು ಹರಿಸಿದ್ದಾರೆ. Then ಇದಲ್ಲದೆ ಭಾರತ, ಅಮೆರಿಕ ಅಲ್ಲದೆ ಕೆನಡಾ, ಆಸ್ಟ್ರೇಲಿಯಾ, ಜರ್ಮನಿ, ರಷ್ಯಾ ಮತ್ತು ಸೌದಿ ನಿರ್ದೇಶಕರು ಸಹ ಇಲ್ಲಿ ಭಾಗವಹಿಸಿದ್ದು. ರಷ್ಯಾ ಬಗ್ಗೆ ಹೇಳಬೇಕಾದರೆ ನಾವು ವ್ಲಾದಿಮಿರ್ ಪುಟಿನನ್ನು ನೆನೆಸ್ಕೊಳ್ಳೇಬೇಕು. ಅವರು ವ್ಲಾದಿಮಿರ್ ಪುಟಿನ್ ಅವರು ಕೆ ಜಿ ಬಿ ಅನ್ನುವ ಒಂದು ರಷ್ಯಾದ ಏನು ಇಂಟೆಲಿಜೆನ್ಸ್ ಏಜೆನ್ಸಿ ಇದೆ, ಹೇಗೆ ನಮ್ಮ ರಾ ಅಥವಾ ಇಂಟೆಲಿಜೆನ್ಸ್ ಬ್ಯೂರೋ ಆಗಿರ್ಬೋದು, ಅದೇ ರೀತಿ ವರ್ಲ್ಡಿನ one of the finest Russian spy ಅಂತ ಮೂವೀಸು ಸಾಕಷ್ಟರಲ್ಲಿ ಹೈಲೈಟ್ ಆಗುತ್ತೆ. They are very good in spying. ಅವರು ಒಬ್ಬ ಸ್ಪೈ ಆಗಿದ್ದರು, ಆಮೇಲೆ ರಿಸೈನ್ ಮಾಡಿ ಅವರ ಪೊಲಿಟಿಕಲ್ ಕರಿಯರನ್ನು ಸ್ಟಾರ್ಟ್ ಮಾಡಿದಂಥದ್ದು. ಅವರು ಆಲ್ವೇಸ್ ಹೇಳ್ತಾರೆ, ನನ್ನ ಫಿಯರ್ ಮತ್ತು ಏನಾಗಬಹುದು ಅನ್ನೋದು ಏನಿದೆ ಅದು ಬೇರೆಯವ್ರಿಗಿಂತ ಬಹಳನೇ ಡಿಫ್ರೆಂಟ್ ಆಗಿರುತ್ತೆ ಅಂತ. So that is about Vladimir Putin. ಅವರು ಈ ಕಾನ್ಫರೆನ್ಸಿಗೆ ಬಂದಿರಲಿಲ್ಲ, ಬಟ್ ಅವರು ಆ ಟೈಮಿನಲ್ಲಿ ರಷ್ಯಾದ್ರಲ್ಲಿ ಇದ್ದರು. ಡಿಸ್ಕಸ್ ಆದಂತಹ ವಿಷಯಗಳಲ್ಲಿ ಎ ಐನ ಒಂದು ಯುಗದಲ್ಲಿ ಸೈಬರ್ ಭದ್ರತೆ, ಸೈಬರ್ ಸೆಕ್ಯೂರಿಟಿ, ಯಾಕಂದರೆ ಕೆಲವಷ್ಟು ಬಾರಿ ನಮ್ಮ ಎಲ್ಲ ಟ್ರಾನ್ಸ್ಫಾರ್ಮರ್ಸ್ಗಳಾಗಿರ್ಬೋದು, ಟೆಲಿಫೋನಿಕ್ ಲೈನ್ಸ್ಗಳಾಗಿರ್ಬೋದು, ಅವೆಲ್ಲ ಸೈಬರ್ ರಿಲೇಟೆಡ್ ಆದಂತಹ ಸೆಕ್ಯೂರಿಟಿಯಲ್ಲಿ ಇರುತ್ತದೆ. ಸೊ ಒಂದ್ಸತಿ ಪಾಕಿಸ್ತಾನವರು ಟೆಲಿಫೋನ್ ಲೈನ್ಸನ್ನು ಟ್ಯಾಪ್ ಮಾಡಿದ್ರು, ಕೆಲವೊಂದ್ಸತಿ ಬಿ ಎಸ್ ಎನ್ ಎಲ್ನ ವೆಬ್ಸೈಟನ್ನು ಹ್ಯಾಕ್ ಮಾಡಿರುವಂಥದ್ದು ಮತ್ತು ಟ್ರಾನ್ಸ್ಫಾರ್ಮರ್ಸ್, ನ್ಯೂಕ್ಲಿಯರ್ ರಿಯಾಕ್ಟರ್ಸನ್ನು ಕಂಟ್ರೋಲ್ಸ್ ಕೂಡ ಇರುತ್ತದೆ. ಇದನ್ನು ಹೇಗೆ ನಾವು ಭದ್ರತೆಯನ್ನು ಮೇಂಟೈನ್ ಮಾಡೋದು ಅಂತ. ಭಯೋತ್ಪಾದನೆ ನಿಗ್ರಹದಲ್ಲಿ ಭಾರತ ಮತ್ತು ಅಮೆರಿಕದ ಪಾಲುದಾರಿಕೆ ಮೊದಲಿಂದ ಇದೆ. ಅಮೆರಿಕ ಭಯೋತ್ಪಾದನೆಯ ವಿಷಯದಲ್ಲಿ ಅಫ್ಘಾನಿಸ್ತಾನಿನಲ್ಲಿ it is said that of America has spend dollars and blood in Afghanistan ಅಂತ. ಬೋತ್ ದುಡ್ಡನ್ನು ಖರ್ಚು ಮಾಡಿದ್ದಾರೆ, ಹ್ಯೂಮನ್ ಲೈಫ್ಸನ್ನು ಕೂಡ ತ್ಯಾಗ ಮಾಡಿದೆ ಅಮೇರಿಕಾ. ಇನ್ ರಿಟರ್ನ್ ಅವ್ರಿಗೆ ಏನೂ ಸಿಕ್ಕಿಲ್ಲ. Then many years later they had to return back with Taliban coming to the helm. So ಭಾರತದ ಸಪೋರ್ಟು ಏಷ್ಯಾದಲ್ಲಿ ಅವರಿಗೆ ಬಹಳ ಮುಖ್ಯ ಅನ್ನೋದು ಅವರಿಗೆ ಅರಿವಾಗಿದೆ. ಯಾಕಂದರೆ ಮೊದಲಿಗೆ ಪಾಕಿಸ್ತಾನದ ಜೊತೆಗೆ ಅವರು ಸಂಬಂಧವನ್ನು ಬೆಳೆಸಿ ಕೈ ಸುಟ್ಕೊಂಡಿದ್ದು ಏಷ್ಯಾದಲ್ಲಿ ಕಂಡು ಬಂದಿದೆ. Then ವಿದೇಶಿ ಕಾರ್ಯ ವಿದೇಶಗಳಿಂದ ಕಾರ್ಯ ಕಾರ್ಯನಿರ್ವಹಿಸುತ್ತಿರುವ ಭಾರತ ವಿರೋಧಿ ಗುಂಪುಗಳು, ನಿಮ್ಗೆ ಗೊತ್ತಿರ್ಬೋದು ಖಲಿಸ್ತಾನಿ ಗ್ರೂಪ್ಸ್ ಕೆನಡಾದಲ್ಲಿ, ಅವರ ಬಗ್ಗೆ ಭಾರತ ವಿಶೇಷವಾಗಿ ಕಳವಳ ವ್ಯಕ್ತಪಡಿಸಿದೆ. ಅಷ್ಟೇ ಅಲ್ಲದೆ N S C N Khaplang ಮತ್ತು N S C N I M ಅಂತ ಎರಡು ಬೇರೆಯಾದಂತಹ ಒಂದು ಆರ್ಗನೈಸೇಷನ್ಸು ಮಯನ್ಮಾರಿನಲ್ಲಿ ಇದ್ದು ಭಾರತ ಅಗೇನ್ಸ್ಟ್ ಆ್ಯಕ್ಟಿವಿಟೀಸನ್ನು ಮಾಡುವಂಥದ್ದು. ಇವೆರಡು ಈ ಥರದ ಹಲವಾರು ಇರುವಂತಹ ಕಾರ್ಯ ವಿರೋಧಿ ಗುಂಪುಗಳಿಗೆ ಭಾರತ ತನ್ನ ಕಳವಳವನ್ನು ವ್ಯಕ್ತಪಡಿಸಿದೆ, ನೀವು ಈ ಥರದ್ದನ್ನು ಎನ್ಕರೇಜ್ ಮಾಡಬಾರದು ಅಂತ. ರೈಟ್, ಸೊ ಇದರೊಂದಿಗೆ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಸಿಗೋಣ. ಸಪೋರ್ಟ್ ಹೀಗೆ ಇರಲಿ. ಧನ್ಯವಾದ.